ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಹಾಗೆ ಬೋಧಿ ವೃಕ್ಷಕ್ಕೆ ನೀರನ್ನು ಹಾಕ್ಬೇಕಂತ ಗಣ್ಯರಲ್ಲಿ ಮನವಿ ಮಾಡ್ತೇನೆ.
ಸರಿ, ಕಡೆ ನೋಡಿ.
ಪ್ರವೀಣ್.
ಸೊ ನಾವು ಒಂದೊಂದೇ ಲೈನ್ ಹೇಳ್ತಾ ಹೋಗ್ತೀನಿ, ನೀವುಗಳು ಅದನ್ನ ಕಂಟಿನ್ಯೂ ಮಾಡ್ತಾ ಹೋಗಿ. ನಾನು ಹೇಳಿದ್ದಾದ್ಮೇಲೆ ನೀವು ಅದನ್ನ ಹೇಳಕ್ ಶುರು ಮಾಡಿ. ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಜನತಂತ್ರಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ಸಾಮಾಜಿಕ ಅವಕಾಶಗಳ ಸಮತೆ ದೊರೆಯುವಂತೆ ಮಾಡುವ ವ್ಯಕ್ತಿ ಗೌರವ, ದೇಶ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆ ಮೂಡಿಸುವ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ
ನಿಲ್ಲಿಸಬಹುದಾಗಿದೆ, ಬೂದಿಯಾಗದಂತೆ ತಡೆಯಬೇಕಾಗಿದೆ. ಸ್ನೇಹಿತರೆ, ಕಾಂಗ್ರೆಸ್ ಅನ್ನ ಕೇವಲ ಇಷ್ಟು ಮಾತ್ರಗಳಲ್ಲಿ ನಾವು ನೋಡೋದಕ್ಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ಅದರ ನೀತಿನೇ ಕಾಂಗ್ರೆಸ್ ಮೀಸಲು ಕ್ಷೇತ್ರಗಳ ಬಗ್ಗೆ ಒಂದು ಅಧ್ಯಯನ ಆಗಿದೆ, ಲೋಕಸಭಾ ಮೀಸಲು ಕ್ಷೇತ್ರಗಳ ಬಗ್ಗೆ. ಆ ಅಧ್ಯಯನ ಏನು ಹೇಳುತ್ತೆ ಅಂತಂದ್ರೆ, ಸಂಶೋಧನೆ ಏನು ಹೇಳುತ್ತೆ ಅಂತಂದ್ರೆ, ಯಾರು ಮೀಸಲು ಕ್ಷೇತ್ರಗಳಿಂದ ಗೆದ್ದು ಬಂದಿದ್ದಾರೋ ಜನಪ್ರತಿನಿಧಿಗಳು ದಲಿತ ಲೋಕದಿಂದ, ಅವರು ಮಾತ್ರ ಕುಬೇರರಾಗ್ತಾರೆ ಮತ್ತು ಆ ಜನಾಂಗ ದಿವಾಳಿ ಆಗ್ತದೆ, ದಿಕ್ಕಿಲ್ದಂಗೆ ಆಗ್ತದೆ ಅನ್ನೋದನ್ನ ಅವರ ಅಂಕಿಅಂಶಗಳ ಸಮೇತ ಈಗ ನಮ್ಮ ಹರಿರಾಮ ಅವರು ಹೇಳಿದ ಹಾಗೆ ಸಂಪೂರ್ಣವಾಗಿ ಸಾಬೀತು ಮಾಡಿದ್ದಾರೆ ಆ ಅಧ್ಯಯನದಲ್ಲಿ. ಆದ್ರಿಂದ ಯಾವತ್ತೂ ಕೂಡ ಕಾಂಗ್ರೆಸ್ ಬೇಕಾಗಿರೋದು ದಲಿತರ ಹಿತ ಅಲ್ಲ, ದಲಿತರ ಏಳಿಗೆ ಅಲ್ಲ, ಅವರ ಮತ ಮಾತ್ರ. ಆ ಕಾರಣಕ್ಕಾಗಿ ನಮಗಿರುವ ಮತಶಕ್ತಿಯ ಮೂಲಕ ನಾವು ಮುಂದೆ
1000 ರೂಪಾಯಿ 500 ರೂಪಾಯಿ DA ಕೊಡಿ ಅಂತ ಲೆಟರ್ ಕಳಿಸಿದ್ರೆ ವರ್ಕರ್ಸ್ನ ಕೆಲಸದಿಂದ ತೆಗೆದಿದ್ದಾರೆ. ನಿಮ್ಮ labour department, wage inspector, labour commissioner, additional labour commissioner ಏನಯ್ಯ ಮಾಡ್ತಾ ಇದ್ದಾರೆ?
ಮತ್ತೆ ಉತ್ತಮ ಸಂದೇಶ ಇರೋ ಪ್ರತಿಭಟನಾ ಸಮಾವೇಶ, ಕಾಂಗ್ರೆಸ್ ಅನ್ನ ತೊಲಗಿಸಿ ದಲಿತರನ್ನ ಉಳಿಸಿ ಅನ್ನೋದಕ್ಕೆ ನನಗೂ ಭಾಗವಹಿಸಕ್ಕೆ ಒಂದು ಅವಕಾಶ ಸಿಕ್ಕಿದೆ, ನನಗೆ ಬಹಳ ಸಂತೋಷ ಆಗಿದೆ. ಒಂದು ತಿಂಗಳಿಂದ ಕರ್ನಾಟಕದ ಅಹಿಂದ ಸಂಘಟನೆಗಳ ಒಕ್ಕೂಟ ನನ್ನನ್ನು ಜೊತೆಗೆ ಸೇರಿಸ್ಕೊಂಡು ಪ್ರೀತಿಯಿಂದ ಎಲ್ಲ ಕಡೆ ನಾವು ಕರ್ನಾಟಕದ ಮೂಲ ಮೂಲೆಯಲ್ಲಿ ಈ ವಿಚಾರದ ಬಗ್ಗೆ ನಾವು ಪ್ರಸ್ತಾಪ ಮಾಡ್ತಾ ಇದೀವಿ, ಸಂಘಟನೆ ಮಾಡ್ತಾ ಇದೀವಿ. ಬಹಳ ಮುಖ್ಯವಾಗಿ ನಾನು ಹೇಳಕ್ ಇಷ್ಟಪಡ್ತೀನಿ, ಯಾರಾದ್ರೂ ಅಹಿಂದ ಸಂಘಟನೆಯ ನಾಯಕರಂದ್ರೆ ಯಾರು ಕೃಷ್ಣ ಕಾವೇರಿನಲ್ಲಿ ಕೂತ್ಕೊಂಡು ದಲಿತ ವಿರೋಧಿ ವ್ಯವಸ್ಥೆನ ಇನ್ನೂ ದಲಿತ ವಿರೋಧಿ ಮಾಡ್ತಿರೋರಲ್ಲ. ಯಾರಾದ್ರೂ ಅಹಿಂದ ಸಂಘಟನೆ ನಾಯಕರಂದ್ರೆ ಯಾರು ಸಮ ಸಮಾಜಕ್ಕೋಸ್ಕರ ನಿಂತು ಶ್ರಮಿಸ್ತಿದಾರೋ, ಈ ವೇದಿಕೆ ಮೇಲೆ ಕೂತ್ಕೊಂಡಿರೋ ಮುಖಂಡರು, ನಾಯಕರು, ಇವರು ನಿಜವಾದ ಅಹಿಂದ ಸಂಘಟನೆಯ ನಾಯಕರು. ಮತ್ತೆ ನಮಗೆ ಕೋಡಂಗಳಿ ರಾಮಯ್ಯ ಸರ್ ಏನು ಅಂತ ಗುರುತಿಸಿ ಮದ್ದು ಕೊಡಬೇಕು. ಇವತ್ತಿನ ದಿನ ಸಮಾಜನೂ ಕಾಯಿಲೆಗೊಂಡಿದೆ. ಅದು ಇವರೆಲ್ಲ ಮಾತಾಡ್ತಾರೆ 10 ವರ್ಷದಿಂದ ಅಲ್ಲ, 2014ರಿಂದ ಅಲ್ಲ, 10,000 ವರ್ಷಗಳಿಂದ.
ಹೇಳಕ್ ಇಷ್ಟಪಡ್ತೀನಿ, ಇಲ್ಲಿರ್ತಕ್ಕಂಥ ಎಲ್ಲ ದಲಿತ ನಾಯಕರು, ನಿಮ್ಮ ಯಾವುದೇ ಸಂಘಟನೆ ಇರ್ಬೋದು, ನಿಮ್ಮ ಬೇರೆ ಬೇರೆ ವಿಭಿನ್ನ ಸಂಘಟನೆ ಇರ್ಬೋದು, ನಿಮ್ಮ ವಿಚಾರ ಬೇರೆ ಇರ್ಬೋದು, ನಾವೆಲ್ಲ ವೇದಿಕೆ ಮುಖಾಂತರ ಒಂದು ಸಂಘಟನೆ ಮುಖಾಂತರ ಎಲ್ಲ ಒಗ್ಗೂಡಿ ಒಂದು ವೇದಿಕೆ ಮುಖಾಂತರ ನಾವು ಒಂದು ಪ್ರತಿಭಟನೆ ಮಾಡಿದಾಗ ಇಂತಹ 420 ಸರ್ಕಾರವನ್ನು, ಇಂತಹ ಏಟ್ಪಾಟಿ ಸರ್ಕಾರವನ್ನು ನಾವು ತೊಲಸಕ ನಾವೆಲ್ಲ ಸಿದ್ಧವಾಗಿರ್ಬೇಕು ಅಂತ ಹೇಳ್ತಾ, ಒಂದು ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತಾಡಿದ್ರು, ನಿಮ್ಮ ಕಷ್ಟ ಸುಖಗಳಿಗೆ ಯಾರು ಸ್ಪಂದಿಸ್ತಾರೆ, ನನ್ನ ಸಂವಿಧಾನವನ್ನು ಯಾರು ರಕ್ಷಣೆ ಮಾಡ್ತಾರೆ ಅಂತ ವ್ಯಕ್ತಿಯನ್ನು ನೀವು ನಿಧಾನವಾಗಿ ಆಲೋಚನೆ ಮಾಡಿ ನೀವು ಅಂತ ವ್ಯಕ್ತಿಯನ್ನು ಮತ ಹಾಕಿ ನೀವು ಆಯ್ಕೆ ಮಾಡ್ಬೇಕು ಹೇಳಿದ್ರು. ನಾವು ಇವತ್ತು ಕಳ್ಳರನ್ನ, ಗುಂಡಗಳನ್ನ, ಕೋಟಟ್ಟಿಗಳನ್ನ, ಏಟ್ಪಾಟಿಗಳನ್ನ ಒಂದು ಆಯ್ಕೆ ಮಾಡಿದ್ವಿ, ಮತ್ತೆ ವಿಧಾನಸೌಧ ಕಳಿಸಿದ್ರಿ. ವಿಧಾನಸೌಧದಲ್ಲಿ ಕೋಟಂಡಿ ಸಿದ್ದರಾಮಯ್ಯನು ನಮಗ ಸರಿಯಾದ ರೀತಿಯಲ್ಲಿ ನಮ್ಮ ಮಕ್ಕಳು ಕೊಡಿಲ್ಲ. ನಮ್ಮ ಮಕ್ಕಳು ಖಂಡಿಸ್ಬೇಕಾದ್ರೆ ನಾವೆಲ್ಲರೂ ಒಂದು ವೇದಿಕೆ ಮುಖಾಂತರ ನಾವು ಪ್ರತಿಭಟನೆ ಮಾಡಿದ್ರೆ ಮಾತ್ರ ನಮ್ಮ ಮಕ್ಕಳು ಸಿಗೋದು ಸಾಧ್ಯ ಅಂತ ಹೇಳ್ತಾ ನಾನು ಮಾತಾಡ್ಬಿಡ್ತೀನಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಅಂಬೇಡ್ಕರ್ ಯುವಕ ಸಂಘ ವತಿಯಿಂದ 1,500 ಜನ ನಾವು ಬಲವನ್ನು ಕೊಡೋದ್ರ ಮೂಲಕ ಈ ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸಿದ್ರಿ. ಈ ಕಾರ್ಯಕ್ರಮ ಉದ್ದೇಶ ಏನಂದರೆ, ಈ ದಿನ ಏನು ಇವತ್ತು ನಾವೆಲ್ಲರೂ ದಲಿತ ಸಮುದಾಯ ಆಗಿರ್ಬೋದು, ಮುಸಲ್ಮಾನರಿರ್ಬೋದು, ನಾವು ದಲಿತ ಸಮುದಾಯ 30-40%, ಮುಸ್ಲಿಂ ಸಮುದಾಯ 30% ಎಲ್ಲರೂ ಓಟ್ ಹಾಕಿ ಇವತ್ತು ಸರ್ಕಾರವನ್ನು ಗೆಲ್ಲಿಸಿ ಅಧಿಕಾರ ಕೊಟ್ಟ ಸಂದರ್ಭದಲ್ಲಿ ಈ ದಿನ ನಮ್ಗೆ ಅನ್ಯಾಯ, ಅಕ್ರಮ, ದೌರ್ಜನ್ಯ, ದಬ್ಬಾಳಿಕೆಗಳು ನಿರಂತರವಾಗಿ ಬರ್ತಾನೆ ಇದೆ. ಈ ವಿಚಾರವಾಗಿ ನಾವು ಸಂಘಟನೆ ಮುಖಾಂತರ ಖಂಡಿಸ್ತಾ ಇದ್ರಿ. ಏನಿವತ್ತು ರಾಜ್ಯ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರದ ನೀತಿ ಧೋರಣೆ ಮತ್ತು ಸಿದ್ದರಾಮಯ್ಯ ಮಾಡ್ತಕ್ಕಂಥ ನೀಚ ಕೆಲಸಗಳು ಮತ್ತು ವಿರೋಧಿ ಕೆಲಸಗಳು ದಲಿತರಿಗೆ ಅನ್ಯಾಯ ಮಾಡ್ತಾರೆ. ಈ ಅನ್ಯಾಯವನ್ನು ಖಂಡಿಸ್ತಾ ನಾವು ಅಂಬೇಡ್ಕರ್ ಯುವಕ ಸಂಘ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಮುಂದೆ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಸರ್ಕಾರ ಹೇಗೆ ನಿಮ್ಮ?
ಮುಂದೆ ಎಚ್ಚೆತ್ಕೊಂಡ್ರೆ ನಾವು ಉಗ್ರ ಒಂದು ಭಾರಿ ಬೃಹತ್ ಪ್ರತಿಭಟನೆಯಲ್ಲಿ ಒಂದು ಪ್ರತಿಭಟನೆ ಮಾಡುವ ಸಂದರ್ಭ ಬರುತ್ತೆ.
ಒಂದು ಕಾಂಗ್ರೆಸ್ ಹಟಾವೋ ಮತ್ತೆ ದಲಿತ್ ಬಚಾವೋ ಅಂತ ಒಂದು ಸಂಘಟನೆ ನಾವು ಇದು ಮಾಡಿದ್ದೀವಿ.
ಸರ್ಕಾರದಲ್ಲಿ ಹಿಂದುಳಿದ ವರ್ಗದಲ್ಲಿ ಏನು ಹಣ ಇಟ್ಟಿರ್ತಾರೆ ದಲಿತರಿಗೆ ವರ್ಗಕ್ಕೆ ಕೊಡಬೇಕು ಅಂತ 180 ಕೋಟಿ ಹಗರಣ ಆಗುತ್ತೆ. ಆಮೇಲೆ ಹೇಳ್ತಾರೆ 180 ಕೋಟಿ ಅಲ್ಲ, ಅದು 84 ಕೋಟಿ ಮಾತ್ರ, ಉಳಿದಿದ್ದೆಲ್ಲ ನಮ್ಮ ಹತ್ರ ಇದೆ ಅಂತ.
ಸರ್, ಅದು ಹೇಳ್ಬೇಕು ಸರ್. ಅದು ನಾವು ಜನ ಏನು ಮಂಡನೆ, ನಾವು ಏನು ಕೇಳ್ತಾರೆ, ನೀವು ಮಂಡನೆ ಮಾಡಿ, ನೀವು ಏನೇನಕ್ಕೆ ಯೂಸ್ ಮಾಡಿದ್ದೀರಾ, ಏನೇನು ಕೊಟ್ಟಿದ್ದೀರಾ ಅನ್ನೋದನ್ನ ನೀವು ಮಂಡನೆ ಮಾಡಿದಾಗಲೇ ಗೊತ್ತಾಗೋದು. ನಮ್ಮ ದಲಿತ ಮುಖಂಡರಿದ್ದಾರೆ, ನೀವು ಕರೀರಿ, ನಮ್ಮನ್ನು ಕರೆದು ನಮ್ಮ ಮುಂದೆ ಹೇಳಿ. ನೀವ್ ಯಾಕೆ ಹೇಳ್ತಾ ಇಲ್ಲ, ಯಾಕೆ ಹಂಚ್ತಾ ಇದ್ದೀರಾ?
ಅಲ್ಲ ಮೇಡಮ್, ಈ ಹಗರಣ ಆಗ್ತಾ ಆಗ್ತಾ ಒಂದು ವರ್ಷ ಆಗಕ್ ಬಂತು. ಒಂದು ವರ್ಷದಿಂದ ನಿಮ್ಮ ಪ್ರತಿಭಟನೆ ಇರಲಿಲ್ಲ. ಇವಾಗ ಮೂಡ ಯಾವಾಗ ತುಂಬಾ ಬಿಸಿ ಆಗ ಸ್ಟಾರ್ಟ್ ಆಯ್ತು, ಅವಾಗ ಈ ಪ್ರತಿಭಟನೆ ಸ್ಟಾರ್ಟ್ ಆಯ್ತು.
ಸರ್, ನಮ್ಮ ಅಜೆಂಡ ಯಾವಾಗಲೂ ಇದೆ. ಇದೇ ನಾವು ಹೊಸದಾಗೇನು ಮಾಡ್ತಾ ಇಲ್ಲ. ನಾವು ಮಾಡೋದು ಒಂದು ಕಾಲಾವಕಾಶ ಬೇಕಾಗಿತ್ತು, ನಮ್ಗೆ ಸ್ವಲ್ಪ ಟೈಮ್ ಬೇಕಾಗಿತ್ತು. ಹಾಗಾಗಿ ಇವತ್ತು ಮಾಡಬೇಕು ಅಂತೇಳಿ ಎಲ್ಲ ನಮ್ಮ ದಲಿತ ಮುಖಂಡರೆಲ್ಲ ಸೇರಿ ಮಾಡ್ತಾ ಇದೀವಿ. ಆದ್ರಿಂದ ಅಷ್ಟೇ.
ಈಗ ದಲಿತ ಏನು ಸಂಘಟನೆಗಳು ಒಕ್ಕೂಟದಲ್ಲಿ ಮಾಡ್ತಾ ಇದ್ದೀರಾ, ಅಹಿಂದ ಒಕ್ಕೂಟ.
ಅದ್ರಲ್ಲಿ
ಆದ್ರೆ ನಿನ್ನೆ ದಲಿತ ಪರ ಹೋರಾಟಗಾರರೇ ಸಿದ್ದರಾಮಯ್ಯ ಪರ ನಿಂತಿದ್ರು.
ಸರ್, ಸಿದ್ದರಾಮಯ್ಯ ಪರ ನಿಂತಿದ್ದಾರೆ ಅಂದ್ರೆ ಅವರು ಚೇಳ ಇರಬೇಕು ಸರ್. ಕಾಂಗ್ರೆಸ್ ಪರನೂ ಅಲ್ಲ, ನಾವು ಬಿಜೆಪಿ ಪರನೂ ಅಲ್ಲ, ನಾವು ದಲಿತ ಪರ. ದಲಿತರಿಗೆ ಎಲ್ಲಿ ಅನ್ಯಾಯ ಆಗ್ತಾ ಇದೆಯೋ ಆ ಅನ್ಯಾಯದ ಮುಖಾಂತರ ನಾವು ಹೋರಾಟ ಮಾಡೋದೇ ನಮ್ಮ ವೃತ್ತಿ ಅಂತ ನಾವು ಹೇಳ್ತಾ ಇದ್ದೀವಿ.